ನಮಸ್ತೆ ವೀಕ್ಷಕರೇ, ಇಂದು ಮೂರನೇ ದಿನದ ನವರಾತ್ರಿಯಲ್ಲಿ ಮಹಾಶಕ್ತಿ ಬರುವಂಥದ್ದು. ನವರಾತ್ರಿ ಹಬ್ಬದ ಮೂರನೇ ದಿನ ಚಂದ್ರಘಂಟ ದೇವಿ ಪೂಜೆ ಹಾಗೂ ಮುಹೂರ್ತ ಪೂಜೆ ವಿಧಾನ ನೋಡಿ. ಚಂದ್ರಘಂಟ ಅಂದರೆ ದೇವಿ ತುಂಬ ಶಕ್ತಿಶಾಲಿಯಾದಂಥ ಮಹಾಶಕ್ತಿ ಮಾತಾ ಚಂದ್ರಘಂಟ. ಈ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡಬೇಕು. ದುರ್ಗಾದೇವಿಯು ವಿವಿಧ ರೂಪಗಳನ್ನು ಪೂಜಿಸಲು ನವರಾತ್ರಿನೇ ವಿಶೇಷ ದಿನ. ನೋಡಿ, ಅಶ್ವಿನಿ ಮಾಸದಲ್ಲಿ ಬರುವಂಥದ್ದು ಈ ಆಚರಿಸಲ್ಪಡುವುದು. ನವರಾತ್ರಿಯಲ್ಲಿ ಶಾರದೆಯ ನವರಾತ್ರಿ ಎಂದು ಕರೆಯುತ್ತಾರೆ. ಈ ನವರಾತ್ರಿಗೆ ಶಾರದೆಯ ನವರಾತ್ರಿ ಅಂತ ಕರೀತಾರೆ. ಇವತ್ತು ಮೂರನೇ ದಿನ. ಮೂರನೇ ದಿನ ಆದಂಥ ದುರ್ಗಾದೇವಿ ಅವತಾರ ಆದ ಚಂದ್ರಘಂಟ. ಚಂದ್ರಘಂಟನ ಪೂಜಿಸುವುದು ತುಂಬ ವಿಶೇಷವಾದದ್ದು, ಆರಾಧಿಸುವುದು ತುಂಬ ವಿಶೇಷ. ಭಕ್ತರಿಗೆಲ್ಲ ರೀತಿಯ ಪಾಪಗಳು ನಾಶವಾಗುತ್ತವೆ ಈ ದೇವಿಯನ್ನು ಪೂಜಿಸೋದ್ರಿಂದ. ಯಾವುದೇ ರೀತಿ ಭಯವಿರುವುದಿಲ್ಲ. ಆದ್ದರಿಂದ ನೋಡಿ, ಈ ದೇವಿಯನ್ನು ಪೂಜಿಸಿಂದ ಸಂಪೂರ್ಣವಾದ ಮುಕ್ತಿ ಸಿಗುತ್ತೆ ಎನ್ನುವುದೇ ಈ ದೇವಿಯ ಸತ್ಯ ಕುರಿತು ಮಾಹಿತಿ ನೋಡಿ. ಚಂದ್ರಘಂಟ ಅಂದರೆ ವಿಶೇಷವಾದ ಒಂದು ರಾಹುಕಾಲದಲ್ಲಿ ಪೂಜೆ ಮಾಡೋದು ತುಂಬ ವಿಶೇಷ. ನೋಡಿ, ರಾಹುಕಾಲದಲ್ಲಿ ಪೂಜೆ ಮಾಡಬಾರ್ದು, ಅಷ್ಟೊಂದು ಶುಭ ಫಲ ಸಿಗೋದಿಲ್ಲ. ರಾಹುಕಾಲ ಬಂದ್ಬಿಟ್ಟು ಈ ದಿನ ಬೆಳಗ್ಗೆ 9:13ರಿಂದ 10:45ವರೆಗೂ ಇರುತ್ತೆ. ಈ ಸಮಯದಲ್ಲಿ ಮಾಡೋದು ಶುಭ ಅಲ್ಲ. ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು, ನಂತರ ಮಾಡಬೇಕು. ಅಂದರೆ ಅಭಿಜಿತ್ ಮುಹೂರ್ತ ತುಂಬ ವಿಶೇಷವಾದದ್ದು. ನೋಡಿ, ಬೆಳಗ್ಗೆ 12 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಇರುತ್ತೆ. ಆಮೇಲೆ ಅಮೃತ ಕಾಲ ಅಂತ ಬೆಳಗ್ಗೆ 11:45ರಿಂದ ಮಧ್ಯಾಹ್ನ 1:30ವರೆಗೂ ಇರುತ್ತೆ. ಸೂರ್ಯೋಸ್ತದ ಸಮಯ 6:02ಕ್ಕೆ. ಈ ಸಮಯ ನಂತರ ನಿಮ್ಮ ಸಂಜೆ ಪೂಜೆ ಕೂಡ ಮಾಡ್ಬೋದು.
ನೋಡಿ, ಚಂದ್ರಘಂಟ ಅಂದರೆ 10 ಕೈಗಳು ಹೊಂದಿರೋದು ಈ ತಾಯಿ. ತನ್ನ ಪ್ರತಿಯೊಂದು ಕೈಯಲ್ಲೂ ವಿವಿಧ ಆಯುಧಗಳನ್ನು, ವಸ್ತುಗಳನ್ನು ಹಿಡಿದುಕೊಂಡಿರುತ್ತಾಳೆ. ಅವುಗಳೆಂದರೆ ತ್ರಿಶೂಲ, ಗದೆ, ಕಮಲ, ಬಿಲ್ಲು ಮತ್ತು ಬಾಣ ಮತ್ತು ಕಮಂಡಲ ಖಡ್ಗ, ಜಪಮಾಲೆ ಮತ್ತು ಗಂಟೆಯನ್ನು ಹಿಡಿದುಕೊಂಡಿರುತ್ತಾಳೆ. ಆಕೆಯನ್ನು ಚಿತ್ರಿಸಲಾಗಿದೆ. ಆಕೆಯ ಒಂದು ಕೈಯು ಅಭಯ ಮುದ್ರೆಯಲ್ಲಿದ್ದು, ಇತರ ಮೂಲಕ ಆಕೆ ತನ್ನೆಲ್ಲ ಭಕ್ತರನ್ನು ಆಶೀರ್ವದಿಸಿರುತ್ತಾಳೆ. ಆಶೀರ್ವಾದ ಮಾಡೋ ಥರ ಕೈ ಇರುತ್ತೆ. ಮತ್ತು ಚಿನ್ನದ ಮೈಬಣ್ಣವನ್ನು ಹೊಂದಿರುತ್ತಾಳೆ. ಧೈರ್ಯ ಹಾಗೂ ಶೌರ್ಯದ ಸಂಕೇತವೇ ಈ ಮಹಾತಾಯಿ. ನಿಂತಿರುವ ತೋಳದ ಮೇಲೆ ಸವಾರಿ ಮಾಡ್ತಾಳೆ. ಈಕೆ ಕುರಿತಾದ ಇನ್ನೊಂದು ಕುತೂಹಲಕಾರಿ ಅಂಶವೇನೆಂದರೆ, ಈಕೆ ತನ್ನ ಕೈಯಲ್ಲಿ ಅನೇಕ ರೀತಿಯಾದ ಆಯುಧಗಳು ಹೊಂದಿರುವುದು, ಯುದ್ಧಕ್ಕೆ ಸಿದ್ಧಳಾಗಿರುವಂತೆ ಕಾಣಿಸೋದು ಈ ತಾಯಿ. ಈಕೆ ಅಪಾರ ಕಾಳಜಿ ಮತ್ತು ತಾಯಿಯ ಗುಣಗಳನ್ನು ಹೊಂದಿರುತ್ತಾಳೆ. ಈಗ ನಿಮ್ಮ ತಾಯಂದಿರು ಯಾವ ಥರ ಗುಣ ಹೊಂದಿರ್ತಾರೆ, ಆ ಥರ ಮಹಾಶಕ್ತಿ ತಾಯಿ ಎಲ್ಲ ಗುಣಗಳನ್ನು ಹೊಂದಿರುತ್ತಾರೆ. ಯಾವಾಗಲೂ ಕೆಟ್ಟದ್ದನ್ನು ನಾಶ ಮಾಡ್ತಾರೆ. ಮತ್ತು ಆದರೆ ತನ್ನ ಭಕ್ತರಿಗೆ ದಯೆ, ಸಹಾನುಭೂತಿ ಮತ್ತು ಪೋಷಿಸುವ ತಾಯಿಯಾಗಿ ಈ ತಾಯಿ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸಲು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ ಈ ಚಂದ್ರಘಂಟ ಮಾತೆ. ಈ ಚಂದ್ರಘಂಟ ಮಾತೆಯ ಒಂದು ವಿಶೇಷವಾದ ಮಂತ್ರ ನೋಡಿ. ಚಂದ್ರಘಂಟ ಮಾತೆಗೆ ಈ ಮಂತ್ರ ಹೇಳೋದ್ರಿಂದ ನೀವು ತುಂಬ ಪ್ರಿಯರಾಗ್ತೀರಾ, ಅತಿ ಹೆಚ್ಚು ಶಕ್ತಿ ಸಿಗುತ್ತೆ ನಿಮಗೆ. ಮಂತ್ರ ನೋಡಿ, ಓಂ ಚಂದ್ರಘಂಟಾಯ ನಮಃ ಅಂತ ಹೇಳಬೇಕು. ಇನ್ನೊಂದು ಬಾರಿ ಕೇಳಿ, ಇದನ್ನು ಒಂದು ಮಾಲ ಹೇಳಿ ನೀವು. ಓಂ ದೇವಿ ಚಂದ್ರಘಂಟಾಯ ನಮಃ, ಓಂ ದೇವಿ ಚಂದ್ರಘಂಟಾಯ ನಮಃ. ನೋಡಿ ವೀಕ್ಷಕರೇ, ಮಂತ್ರ ಹೇಳಿ. ಮತ್ತು ನೋಡಿ, ನವರಾತ್ರಿಯಲ್ಲಿ ಮೂರನೇ ದಿನವನ್ನು ತಾಯಿ ಚಂದ್ರಘಂಟ ದೇವಿಗೆ ಸಮರ್ಪಿಸಲಾಗಿದೆ. ಮೂರನೇ ದಿನದ ಪೂಜೆಯಲ್ಲಿ ಹಾಲು ಅಥವಾ ಒಣ ಹಣ್ಣುಗಳಿಂದ ಮಾಡಿದ ವಸ್ತುಗಳನ್ನು ಚಂದ್ರಘಂಟ ದೇವಿಗೆ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ನೀವು ಭಕ್ತಿನ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇವೆ. ಅಂದರೆ ನೀವು ಎಷ್ಟು ಭಕ್ತಿ ಮಾಡ್ತೀರಾ, ನಿಮ್ಮ ಆಸೆಗಳೆಲ್ಲ ಈಡೇರಿಸುತ್ತೆ ಈ ತಾಯಿ. ಈ ದಿನ ನೀವು ನಿಮ್ಮ ತಾಯಿಗೆ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು, ಡ್ರೈ ಫ್ರೂಟ್, ಬರ್ಫಿ ಇತ್ಯಾದಿಗಳನ್ನು ನೈವೇದ್ಯವಾಗಿ ನೀಡಬೇಕು ಚಂದ್ರಘಂಟ ಮಾತೆಗೆ. ಈ ದಿನ ಪೂಜೆ ಎಲ್ಲ ನೀವು ಹೇಗೆ ಅಂದರೆ, ಮುಂಜಾನೆ ನೀವು ಬೇಗ ಎದ್ದೊಳಿ, ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸ್ಕೊಳ್ಳಿ. ಅದರಲ್ಲೂ ಹಳದಿ ಬಣ್ಣ ತುಂಬ ಪ್ರಿಯ. ಹಳದಿ ಬಣ್ಣ ಬಟ್ಟೆಯನ್ನು ಧರಿಸಿ. ಹಬ್ಬದ ಮೊದಲನೇ ದಿನ ನವರಾತ್ರಿಗೆ ನೀವು ಸ್ಥಾಪಿಸಿದ ಪೂಜೆ ಪೀಠ ಇರುತ್ತಲ್ಲ, ಮುಂದೆ ಕುಳಿತುಕೊಳ್ಳಿ. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ತುಪ್ಪದ ದೀಪ ಮತ್ತು ಧೂಪವನ್ನು ಬೆಳಗಬೇಕು ನೀವು. ನಂತರ ನೀವು ಚಂದ್ರಘಂಟ ದೇವಿಯ ಹಣೆಯ ಮೇಲೆ ಕುಂಕುಮದ ತಿಲಕವನ್ನು ಹಚ್ಚಿರಿ. ಹಾಗೂ ಚಂದ್ರಘಂಟ ದೇವಿಗೆ ಹೂಗಳನ್ನು ಮತ್ತು ಹೂವಿನ ಮಾಲೆ ಹಾಕಬೇಕು. ಮಲ್ಲಿಗೆ ಹೂವು, ಸೇಮಂತಿಗೆ ಹೂವು ಸೇರಿದಂತೆ ನೈವೇದ್ಯ, ಪ್ರಸಾದ ಎಲ್ಲ ಅರ್ಪಿಸಬೇಕು ನೀವು. ಇದ್ರ ಬಳಿಕ ನೀವು ದೇವಿಯ ಆಶೀರ್ವಾದ ಪಡ್ಕೊಳ್ಬೇಕು. ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಚಾಲೀಸವನ್ನು ಕೂಡ ಪಠಿಸಿ. ಇದರೊಂದಿಗೆ ಈ ಮೇಲೆ ಹೇಳಲಾದ ಮಂತ್ರವನ್ನು ಕೂಡ ಪಠಿಸಬೇಕು ನೀವು, ನಾನು ಆವಾಗಲೇ ಹೇಳಿರೋದು. ಮತ್ತು ಪೂಜೆ ಕೊನೆಯಲ್ಲಿ ಚಂದ್ರಘಂಟ ದೇವಿಗೆ ಆರತಿ ಕೂಡ ಮಾಡಬೇಕು. ನೋಡಿ, ಮತ್ತು ಈ ಚಂದ್ರಘಂಟ ಮಾತ ಪೂಜೆ ಮಾಡೋದ್ರಿಂದ ನಿಮಗೆ ಲಕ್ಸುರಿ ಲೈಫು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ. ಯಾಕೆ ಅಂದರೆ ಈ ಚಂದ್ರಘಂಟ ಮಾತಾ ಪೂಜೆ ಮಾಡೋದ್ರಿಂದ ನಿಮಗೆ ಶುಕ್ರಗ್ರಹ ತುಂಬ ಸ್ಟ್ರಾಂಗ್ ಆಗತ್ತೆ. ಶುಕ್ರಗ್ರಹ ಕೊಡೋದು ನೋಡಿ ಪ್ರಾಸ್ಪ್ಯಾರಿಟಿ, ವೆಲ್ತು, ಅಂದರೆ ಲಕ್ಸುರಿ ಲೈಫು, ಕಾರು, ಮನೆ, ಆಸ್ತಿ, ಹಣ, ಐಶ್ವರ್ಯ ಪ್ರಾಪ್ತಿ ಆಗತ್ತೆ ನಿಮಗೆ. ಈ ತಾಯಿಯನ್ನು ವಿಶೇಷವಾಗಿ ನೀವು ಮಂತ್ರ ಹೇಳಿ ಮತ್ತು ಉಪವಾಸ ಆಚರಣೆ ಮಾಡಿ ಆಚರಿಸೋದ್ರಿಂದ ಈ ತಾಯಿ ನಿಮಗೆ ಪ್ರಸನ್ನಳಾಗ್ತಾರೆ. ಈ ತಾಯಿ ಪ್ರಸನ್ನಳಾಗಿದ್ರೆ ಶುಕ್ರದೇವ ಪ್ರಸನ್ನ ಆಗ್ತಾರೆ. ಶುಕ್ರದೇವನಿಂದ ನೀವು ಪ್ರತಿಯೊಂದು ಎಲ್ಲ ಒಳ್ಳೆಯದನ್ನೇ ನೀವು ಪಡ್ಕೊಳ್ತೀರ. ನೋಡಿ, ಈಗ ಇನ್ನೊಂದು ಮಂತ್ರ ಹೇಳ್ತೀನಿ ಚಂದ್ರಘಂಟನಿಗೆ ಮಾತಾಗಿ ಹೇಳೋವಂಥದ್ದು. ಇದನ್ನು 11 ಸಾರಿ ಹೇಳಬೇಕು ನೀವು. ಪಿಂಡಂಚ ಪ್ರವಾರಾರೂಢ ಚಂಡಕೋಪಶಸ್ತಾಕಾರ್ಯ ಪ್ರಸಾದಂ ತನ್ನೋತೆ ಮಹಾಯ ಚಂದ್ರಘಂಟೇತಿ ವಿಶ್ರಿತ. ಇದನ್ನು ನೀವು 11 ಬಾರಿ ಹೇಳ್ಕೊಳ್ಳಿ. ನೋಡಿ, ನವರಾತ್ರಿಯಲ್ಲಿ ನೀವು ಮಾಡೋ ಪ್ರತಿಯೊಂದು ದೇವಿಯ ಪೂಜೆ, 9 ದೇವಿಯ ಶರನ್ನವರಾತ್ರಿಯಲ್ಲಿ 9 ದೇವಿಯ ಪೂಜಾರಾಧನೆ, ಒಂದೊಂದು ದೇವಿಗೆ ಒಂದೊಂದು ಗ್ರಹಗಳ ಒಳಗೊಂಡಿದೆ. ಆದ್ದರಿಂದ ನೀವು 9 ದೇವಿಗಳಿಗೆ ಆರಾಧನೆ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ 9 ಗ್ರಹಗಳು ಕೂಡ ನಿಮಗೆ ಯಾವ ತೊಂದರೆಯೂ ಆಗೋದಿಲ್ಲ. 9 ಗ್ರಹಗಳಿಂದ ಎಲ್ಲ ಪಾಸಿಟಿವೇ ಕೊಡುತ್ತೆ, ನೆಗೆಟಿವ್ ಯಾವ ಗ್ರಹನೂ ಕೊಡೋದಿಲ್ಲ. ನೀವು ಮಾಡೋ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಕಳಸ ಸ್ಥಾಪನೆ ಎಲ್ಲ ಮಾಡಿ ನೀವು ಆಚರಣೆ ಮಾಡ್ಕೋಬೋದು. ನೀವು ಈಗ 3 ದಿವಸದಿಂದ ನೀವು ಮಾಡಿಲ್ಲ ಅಂದ್ರೂ ಇವತ್ತು ಕೂಡ ಕಳಸ ಸ್ಥಾಪನೆ ಮಾಡ್ಕೋಬೋದು, ನಾಳೆನೂ ಮಾಡ್ಬೋದು. ಅಥವಾ ಒಂದೇ ದಿನ ಮಾಡಿಕೊಂಡು 9 ದೇವಿಗಳ ಮಂತ್ರ ಕೂಡ ನೀವು ಜಪ ಮಾಡ್ಬೋದು. ಈ ದೇವಿಯನ್ನು ಆರಾಧನೆ ಮಾಡೋದು ಜಗನ್ಮಾತೆ ದುರ್ಗಾದೇವಿಯ 9 ಅವತಾರ. ಅದರಿಂದ ನೀವು 9 ದೇವಿಗಳನ್ನು ಆರಾಧನೆ ಮಾಡಿ 9 ನವಗ್ರಹಗಳ ಆಶೀರ್ವಾದ ಪಡ್ಕೊಳ್ಳಿ. ಒಂದೊಂದು ದೇವಿಗೆ ಒಂದೊಂದು ಗ್ರಹಗಳು ಸಂಕೇತ. ನೋಡಿ, ಚಂದ್ರಘಂಟ ಪೂಜೆ ಮಾಡೋದ್ರಿಂದ ನಿಮಗೆ ಐಶ್ವರ್ಯ, ಅಭಿವೃದ್ಧಿ, ಲಕ್ಸುರಿ ಲೈಫು ಎಲ್ಲ ಸಿಗುತ್ತೆ. ಈ ದಿನ ತಪ್ಪದೇ ನೀವು ಸಂಜೆಗೆ ಮಂತ್ರ ಹೇಳಿ ಜಪ ಮಾಡಿ ಮತ್ತು ಮನೆಯಲ್ಲಿ ಆರತಿ ಬೆಳಗಿ, ತುಪ್ಪದ ಆರತಿನ ಸಂಜೆಗೆ ನೀವು ಬೆಳಗಿ ನೈವೇದ್ಯ ನೀವು ಏನಾದರೂ ಸರಿ ಮಾಡ್ಬೋದು. ಇವತ್ತು ತಾಯಿಗೆ ನೀವು ಕೇಸರಿ ಬಾತ್ ಆಗಲಿ, ನೀವೇ ತಯಾರಿಸಿದಂಥ ಸಿಹಿ ಪದಾರ್ಥ ಆಗಲಿ ಅದನ್ನು ಮಾಡಿ. ಯಾವುದೇ ಕಾರಣಕ್ಕೂ ಅಂಗಡಿಯಿಂದ ತರಿಸಿ ಏನೂ ಇಡೋಕ್ಕೆ ಹೋಗ್ಬೇಡಿ. ನೀವೇ ಮನೆಯಲ್ಲಿ ವಿಶೇಷವಾಗಿ ಶ್ರದ್ಧೆಯಿಂದ ಮಡಿಯಿಂದ ಮಾಡಿರುವಂಥ ಸಿಹಿ ತಿಂಡಿನ ತಾಯಿಗೆ ಅರ್ಪಿಸಿ. ಮತ್ತು ಡ್ರೈ ಫ್ರೂಟ್ಸನ್ನು ಇಡ್ಬೋದು ನೀವು. ಹೀಗೆ ನೀವು ಪೂಜೆ ಆರಾಧನೆ ಎಲ್ಲ ಮಾಡ್ಕೊಳ್ಳಿ. ನಿಮಗೆಲ್ಲ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಮತ್ತು ನೆಕ್ಸ್ಟ್ ವಿಡಿಯೋ ನಾನು ಸಿಗ್ತೀನಿ. ನಮಸ್ತೆ.